ಹಾಯ್, ಪ್ರೇಮಾಸ್ ಕಿಚನ್ ಕ್ರೋನಿಕಲ್ಸ್ಗೆ ಸ್ವಾಗತ. ನೋಡಿ, ಒಳ್ಳೆ ಹೆಲ್ದಿಯಾಗಿರುವಂಥ ರೆಸಿಪಿ ತೊಗೊಂಬಂದಿದ್ದೀನಿ. ನೋಡಲಿಕ್ಕೆ ಎಷ್ಟು ಇದು ಇದೆ ಅಷ್ಟೇ ಆರೋಗ್ಯಕ್ಕೆ ಒಳ್ಳೇದಿದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಜನರಿಗೆ ಶೇರ್ ಮಾಡಿ. ನಾನಿಲ್ಲಿ ಸ್ವೀಟ್ ಕಾರ್ನ್ ದೋಸೆನ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ಒಂದು ಬೌಲು ಮೆಕ್ಕೆಜೋಳನ ತೊಗೊಂಡಿದ್ದೀನಿ. ಈ ಮೆಕ್ಕೆಜೋಳದಿಂದ ದೋಸೆ ಮಾಡ್ತಾಯಿದ್ದೀನಿ. ಈ ಮೆಕ್ಕೆಜೋಳನ ನಾನೀಗ ಮಿಕ್ಸಿ ಜಾರಿಗೆ ಹಾಕ್ತೇನೆ ಎಲ್ಲವನ್ನು. ನೋಡಿ, ಒಂದು ಬೌಲು ಮೆಕ್ಕೆಜೋಳ ತೊಗೊಂಡಿದ್ದೇನೆ. ಅದಕ್ಕೆ ನಾನು 2 ಹಸಿಮೆಣಸನ್ನು ಹಾಕ್ತೇನೆ. ಸ್ವಲ್ಪ ತುಂಡು ಮಾಡಿ ಹಾಕ್ತೇನೆ. ಇದರೊಳಗಡೆನೆ ರುಬ್ಕೋತೇನೆ. ನೀರದು ಏನು ಹಾಕಬೇಡಿ, ನೈಸಾಗಿ ದೋಸೆ ಹಿಟ್ಟು ಯಾವ ಥರ ರುಬ್ತೀರೋ ಆ ಥರ ರುಬ್ಕೊಳ್ಳಿ. ನೋಡಿ, ಇಲ್ಲಿ ಈ ಥರ ರುಬ್ಬಿದ್ದೇನೆ. ನೀರದು ಏನೂ ಹಾಕಿಲ್ಲ. ನಾನು ಇದನ್ನು ಒಂದು ಬೌಲಿಗೆ ಹಾಕೊಂಡ್ಬಿಡ್ತೇನೆ. ಎಲ್ಲವನ್ನು ಇದಕ್ಕೆ ಸೇರಿಸ್ಕೊತೇನೆ. ನೀವು ರುಚಿಗೆ ಎಷ್ಟು ಬೇಕೋ ಮೆಣಸನ್ನು ಇದರೊಳಗಡೆನೆ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಒಂದು ಬೌಲು ಸಣ್ಣದಾಗಿ ಹೆಚ್ಚಿರುವಂಥ ಕ್ಯಾರೆಟು, ಒಂದು ಬೌಲು ಟೊಮೆಟೊ ಸಣ್ಣದಾಗಿ ಹೆಚ್ಚಿರುವಂಥದ್ದು, ಒಂದು ಬೌಲು ಹೂಕೋಸು ಕ್ಯಾಬೇಜು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಹಾಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಂದು ಬೌಲು ಸಣ್ಣದಾಗಿ ಹೆಚ್ಚಿರುವಂಥ ಕ್ಯಾಪ್ಸಿಕಮ್, 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸನ್ನು ಹಾಕ್ತಾಯಿದ್ದೀನಿ. 1 ಟೇಬಲ್ ಸ್ಪೂನು ಜೀರಿಗೆ, 1 ಟೇಬಲ್ ಸ್ಪೂನು ಬಿಳಿ ಎಳ್ಳು, 1 ಟೇಬಲ್ ಸ್ಪೂನು ಗರಂ ಮಸಾಲೆ, ಅರ್ಧ ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲೆ, ಸ್ವಲ್ಪ ಸ್ಪೈಸಿಯಾಗಿರಲಿ ಅಂಥೇಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಇದಕ್ಕೆ ಮೆಕ್ಕೆಜೋಳ ಹಸಿದನೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಮೆಂತ್ಯ ಸೊಪ್ಪು ಕಟ್ ಮಾಡಿ ತೊಳೆದು ಇಟ್ಟಿರುವಂಥದ್ದು, ಸಬ್ಸಿಗೆ ಇದ್ದರೂ ಕೂಡ ಹಾಕೊಳ್ಳಿ. 1 ಕಪ್ನಷ್ಟು ಕಡಲೆ ಹಿಟ್ಟು, ನಾವು ಏನು ಬಜ್ಜಿಗೆಲ್ಲ ಯೂಸ್ ಮಾಡ್ತೀವಿ ಅದು ಕಡಲೆ ಹಿಟ್ಟು, 1 ಕಪ್ನಟ್ಟು ಅಕ್ಕಿ ಹಿಟ್ಟು. ಇದಕ್ಕೆ ಈಗ ನೀರು ಹಾಕಿ ನಾನು ದೋಸೆ ಹಿಟ್ಟಿನ ಅದಕ್ಕೆ ಕಲಸ್ಕೊತೇನೆ. ಇದೆಲ್ಲವನ್ನು ಈಗ ಹೊಂದಬೇಕು. ನೀಟಾಗಿ ದೋಸೆ ಹಿಟ್ಟಿನ ಅದಕ್ಕೆ ಕಲಸ್ಕೋಬೇಕಾಗತ್ತೆ. ತುಂಬಾ ಚೆನ್ನಾಗಿರುತ್ತೆ. ನಾವು ಮೆಕ್ಕೆಜೋಳದ್ದು ಫ್ರೈ ಎಲ್ಲ ಮಾಡಿಕೊಡೋಕ್ಕಿಂತ ಈ ಥರ ತರಕಾರಿ ಹಾಕಿ ದೋಸೆನ ಮಾಡಿಕೊಡಿ. ಎಷ್ಟು ನೀರು ಹಿಡಿತೋ ಅಷ್ಟು ನೀರು ಹಾಕಿ ಕಲಸ್ಕೊಳ್ಳಿ. ನೋಡಿ, ಈ ಥರ ಈಗ ನಾನು ಕಲಸಿ ಇಟ್ಕೊಂಡಿದ್ದೀನಿ. ಯಾಕಂದರೆ ತುಂಬ ತೆಳುವಾಗಿ ಕಲಸಿದ್ರೆ ತರಕಾರಿಗಳು ಎಲ್ಲ ಹೊರಗಡೆ ಬರ್ತವೆ. ನೋಡಿ, ಈಗ ನಾನಿಲ್ಲಿ ತವಾನ ಕಾಯ್ಲಿಕ್ಕೆ ಇಡ್ತೇನೆ. ಇಲ್ಲಿ ಹಂಚು ಕೂಡ ಕಾದಿದೆ, ದೋಸೆ ಹಂಚು. ನೋಡಿ, ಸ್ವಲ್ಪ ಎಣ್ಣೆ ಕೂಡ ಹಾಕ್ತೇನೆ. ಎಣ್ಣೆ ಬೇಡ ಅನ್ನೋರು ತುಪ್ಪ ಕೂಡ ಹಾಕ್ಕೋಬೋದು. ನೀವು ಇಲ್ಲಿ ತುಪ್ಪ ಕೂಡ ಯೂಸ್ ಮಾಡ್ಬೋದು.
ನೋಡಿ, ಇಲ್ಲಿ ಇದ್ರ ಮೇಲೆ ಸ್ವಲ್ಪ ಎಳ್ಳನ್ನು ಹಾಕ್ತೇನೆ. ಎಳ್ಳು ಹಾಕಿದರೆ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಒಂದ್ಸತಿ ಈಗ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ಕೊಂಡು ದೋಸೆ ಹಾಕ್ಕೊಳ್ಳಿ. ಚಿಕ್ಕ ಚಿಕ್ಕದಾಗೆ ಹಾಕ್ಕೊಳ್ಳಿ, ತುಂಬ ದೊಡ್ಡದು ಹಾಕ್ಲಿಕ್ಕೆ ಹೋಗಬೇಡಿ. ಅಂದರೆ ತುಂಬಾ ದೊಡ್ಡದು ಹಾಕಿದರೆ ನಮಗೂ ಕಷ್ಟ ಆಗುತ್ತೆ ತೆಗಿಲಿಕ್ಕೆ. ಈಗ ಮತ್ತೆ ಇದ್ರ ಮೇಲೆ ಸ್ವಲ್ಪ ಎಳ್ಳನ್ನು ಹಾಕ್ತೇನೆ ನೋಡಿ. ಮತ್ತು ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಈ ಥರ. ನೀವು ಎಣ್ಣೆ ಇಷ್ಟ ಇಲ್ಲ ಅಂದರೆ ತುಪ್ಪ ಹಾಕೋಬಹುದು. ನೋಡಿ, ಈ ಥರ ಮುಚ್ಚಳದಿಂದ ಮುಚ್ತೇನೆ ನಾನು. ಒಂದು 2ರಿಂದ 3 ನಿಮಿಷ ಮುಚ್ಚಿಬಿಡ್ತೇನೆ. ನೋಡಿ, ಇಲ್ಲಿ ಒಂದು 2 ನಿಮಿಷ ಆದಮೇಲೆ ತೆಗಿತೇನೆ. ಈಗ ಇದನ್ನು ಟರ್ನ್ ಮಾಡಿ ಕೂಡ ಹಾಕ್ತೇನೆ. ನೋಡಿ, ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈ ಸೈಡು ಚೆನ್ನಾಗಿ ಬೇಯಲಿ. ಈಗ ನೋಡಿ, ಈಗ ಎರಡು ಸೈಡು ಈ ಸೈಡು ಬೆಂದಿದೆ ಅಂತ ತೋರಿಸ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಈಗ ಇದು ದೋಸೆ ರೆಡಿಯಾಗಿದೆ ನಮಗೆ. ನಾನು ಒಂದು ಪ್ಲೇಟಿಗೆ ತಕ್ಕೊಂಡ್ಬಿಡ್ತೇನೆ ದೋಸೆ. ನೋಡಿ, ಈ ಥರ ಇದೇ ಥರ ಈಗ ಹಾಕಿ ತೋರಿಸ್ತೇನೆ ನಿಮಗೆ. ನೋಡಿ, ಮೆಕ್ಕೆಜೋಳದ ಸ್ವೀಟ್ ಕಾರ್ನ್ ದೋಸೆ ಸ್ನೇಹಿತರೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಮೇಲ್ಗಡೆ ಗರಿ ಗರಿಯಾಗಿ ಬಂದ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾತ್ರ ತುಂಬ ಸಾಫ್ಟ್, ಕೈಯಲ್ಲಿ ಮುಟ್ಟಿದರೆ ಸಾಕು ಕಟ್ಟಾಗ್ತಾವೆ, ಆ ಥರ ಆಗಿದಾವೆ ದೋಸೆ, ಮಸ್ತಾಗಿದ್ದಾವೆ. ಇದರೊಟ್ಟಿಗೆ ಕಾಯಿ ಚಟ್ನಿ ಏನೂ ಬೇಕಾಗಿಲ್ಲ, ಯಾಕಂದರೆ ಇದರಲ್ಲಿ ಖಾರ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿದಾವೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.